ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕರೇ, ತಮಗೆಲ್ಲ ಬೆಳಗಿನ ಶುಭೋದಯ. ವಿಳಂಬಿ ನಾಮ ಸಂವತ್ಸರ ಪುಷ್ಯಮಾಸ 2019ರ ಜನವರಿ ತಿಂಗಳ 16ನೇ ತಾರೀಕು ಬುಧವಾರ. ಈ ದಿನದ rashi bhavishya ನೋಡೋಣ. ದ್ವಾದಶ ರಾಶಿಯವರಿಗೆ ಯಾವ ಯಾವ ಫಲಾಫಲಗಳಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಈ ದಿನ ನಿಮ್ಮ ರಾಶಿ ಫಲದ ಪ್ರಕಾರ ನೀವು ವ್ಯಾಪಾರಸ್ಥರಾಗಿದ್ದರೆ ನಿಮ್ಮ ವ್ಯಾಪಾರ ವಹಿವಾಟು ಚೆನ್ನಾಗಿರುತ್ತೆ. ಸಾಧಾರಣವಾಗಿ ಧನಲಾಭ ಇರುತ್ತೆ. ಸುದೀರ್ಘ ಪ್ರಯತ್ನದಿಂದ ಉದ್ಯೋಗಿಗಳು, ವಿದ್ಯಾರ್ಥಿಗಳು ಉತ್ತಮ ದಿನಗಳನ್ನು ಇಂದಿನಿಂದ ಕಾಣ್ತೀರಾ. ಮನೆಯಲ್ಲಿ ಶುಭ ಕಾರ್ಯಗಳು, ಧರ್ಮ ಕಾರ್ಯಗಳು ನಡೆಯುತ್ತವೆ. ಈ ದಿನ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ತಾಮ್ರದ ಪಾತ್ರೆಯಲ್ಲಿರುವಂತಹ ನೀರನ್ನು ಇನ್ನು ಮುಂದೆ ಉಪಯೋಗಿಸೋದು ಉತ್ತಮ. ವೃಷಭ, ಈ ದಿನ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ವೃಥಾ ಖರ್ಚು ಇರುತ್ತೆ. ನಿಮ್ಮ ಆದಾಯಕ್ಕಿಂತ ಖರ್ಚು ಜಾಸ್ತಿ ಇರುತ್ತೆ. ಆದ್ದರಿಂದ ಯಾವುದೇ ಹೊಸ ವಸ್ತುಗಳನ್ನು ಖರೀದಿಸಬೇಡಿ. ದಿನದ ಬಹುಪಾಲು ಒತ್ತಡದಲ್ಲಿರ್ತೀರಿ. ಸ್ನೇಹಿತರಿಗೆ ನಿಮ್ಮಿಂದ ಸಹಾಯ ಸಿಗತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಇರುತ್ತೆ. ಬೆಳಗಿನ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡೋದನ್ನು ಮರಿಬೇಡಿ. ಮಿಥುನ, ಈ ದಿನ ನೀವು ಕೈಗೊಳ್ಳುವಂತಹ ಎಲ್ಲ ಕೆಲಸಗಳಿಗೂ ಜಯ ಸಿಕ್ಕತ್ತೆ. ಆದರೆ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾ ಕೆಲಸವನ್ನು ಪ್ರಾರಂಭ ಮಾಡಿ. ಮನೆಯಲ್ಲಿರುವಂತಹ ಹಿರಿಯರಿಗೆ ಅಥವಾ ನಿಮಗೆ ತುಂಬ ಬೇಕಾದ ಹಿರಿಯರಿಗೆ ಅನಾರೋಗ್ಯ ಉಂಟಾಗಬಹುದು. ಅವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡಿ. ಈ ದಿನ ಹೆಚ್ಚು ಧಾರ್ಮಿಕ ಮನೋಭಾವ ಇರಲಿ. ದಾನ ಧರ್ಮ ಮಾಡಿ. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ವಿನಾಯಕನ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಪಡೆಯಿರಿ. ಕರ್ಕಾಟಕ, ನೀವು ತುಂಬ ಭಾವನಾತ್ಮಕವಾಗಿರ್ತೀರಿ. ಈ ದಿನ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಿಸುವಂತಹ ಸಮಯ ಬರ್ತಾ ಇದೆ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಕಟು ಮಾತುಗಳನ್ನು ಆಡಬೇಡಿ. ತಪ್ಪು ತಿಳುವಳಿಕೆಯಿಂದ ನಿಮಗೆ ಒತ್ತಡಗಳು ಜಾಸ್ತಿ ಆಗತ್ತೆ. ಸಾಧ್ಯ ಆದರೆ ಪ್ರಾಣಾಯಾಮ ಮಾಡಿ. ಇಷ್ಟ ದೇವರಿಗೆ ಮನಃಪೂರ್ತಿ ಪೂಜೆಯನ್ನು ಮಾಡಿ. ಸಿಂಹ, ನಿಮ್ಮ ಯಶಸ್ಸಿಗೆ ತಕ್ಕ ಪ್ರತಿಫಲ ಸಿಗತ್ತೆ ಇವತ್ತು. ಹಣಕಾಸಿನ ತೊಂದರೆಗಳು ತಾತ್ಕಾಲಿಕವಾಗಿ ಎದುರಾಗಬಹುದು. ಹಣಕಾಸಿನ ನಿರ್ವಹಣೆ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಿ. ಖರ್ಚನ್ನು ಮಿತಗೊಳಿಸಿ. ನಿಮ್ಮ ನೆರೆ ಹೊರೆಯವರೊಂದಿಗೆ ಸ್ನೇಹದಿಂದಿರಲು ಪ್ರಯತ್ನವನ್ನು ಮಾಡಿ. ಆದರೆ ವಾಹನವನ್ನು ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಈ ದಿನ ಶಿವನ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ ಬನ್ನಿ. ಕನ್ಯಾ, ನಿಮ್ಮ ಜೀವನದ ಸಂತೋಷ ದ್ವಿಗುಣವಾಗುವಂತಹ ದಿನ ಇದು. ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ದಿನ. ನಿಮ್ಮ ಸಾಧನೆಯನ್ನ ಬಂಧು ಮಿತ್ರರು ಗುರುತಿಸ್ತಾರೆ. ನಿಮ್ಮ ಗೌರವ ಹೆಚ್ಚಾಗುತ್ತೆ. ಪ್ರೀತಿ ಪಾತ್ರರ ಮಾತುಗಳನ್ನು ಅಲ್ಲಗಳಿಬೇಡಿ. ವಿಷ್ಣು ಸಹಸ್ರನಾಮವನ್ನು ಕೇಳೋದನ್ನು ಅಥವಾ ಪಠಿಸೋದನ್ನು ಮಾತ್ರ ಮರಿಬೇಡಿ. ತುಲಾ, ಇಲ್ಲಿಯವರೆಗೆ ಅನುಭವಿಸುತ್ತಿದ್ದಂತಹ ಕಷ್ಟದ ದಿನಗಳು ಮರೆಯಾಗತ್ವೆ. ಕುಟುಂಬದಲ್ಲಿ ಸಮಾಧಾನದ ವಾತಾವರಣ ಇರುತ್ತೆ. ಬಂಧು ಮಿತ್ರರು ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾರೆ. ಅದನ್ನು ತಿರಸ್ಕಾರ ಮಾಡಬೇಡಿ. ಆಸ್ಪತ್ರೆ, ಕೋರ್ಟು ಇತ್ಯಾದಿಗಳಿಗೆ ಅನಿರೀಕ್ಷಿತ ಖರ್ಚಾಗತ್ತೆ. ಧೈರ್ಯದಿಂದ ಇರಿ. ಸಾಧ್ಯವಾದರೆ ಗೋಪೂಜೆಯನ್ನು ಮಾಡಿ. ದೇವರಿಗೆ ತುಪ್ಪದ ದೀಪ ಹಚ್ಚಿಡೋದನ್ನು ಮರಿಬೇಡಿ.
ವೃಶ್ಚಿಕ, ನೀವು ಈ ದಿನ ಚೈತನ್ಯದ ಚಿಲುಮೆಯಂತೆ ಇರ್ತೀರಿ. ಹೊಸ ಸ್ನೇಹಿತರ ಪರಿಚಯ ಆಗತ್ತೆ. ಮೇಲಧಿಕಾರಿಗಳೊಂದಿಗೆ ನಿಮ್ಮ ಜೊತೆಗಾರರ ಸಂಬಂಧ ಉತ್ತಮವಾಗಿಟ್ಟುಕೊಳ್ಳಿ. ಸರ್ಕಾರಿ ಕೆಲಸಗಳಲ್ಲಿ ಜಯ ಸಿಕ್ಕತ್ತೆ ಅಥವಾ ಸಕಾರಾತ್ಮಕ ಫಲಿತಾಂಶ ಸಿಕ್ಕತ್ತೆ. ಯಾವುದಾದರೂ ದೇವಾಲಯಕ್ಕೆ ಭೇಟಿ ಕೊಡಿ, ನಿಮಗೆ ಒಳ್ಳೆಯದಾಗತ್ತೆ. ಧನುಸ್ಸು, ನಿಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ನಿಮ್ಮ ಸ್ನೇಹಿತರೊಂದಿಗೆ ಭೋಜನಕೂಟ, ಪಾರ್ಟಿ ಇತ್ಯಾದಿಗಳಿಗೆ ಖರ್ಚು ಮಾಡಬೇಕಾಗತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ ಇರಲಿ. ನಿಮ್ಮ ಕೌಟುಂಬಿಕ ಸಮಸ್ಯೆಗಳು ಉಲ್ಬಣ ಆಗಬಹುದು. ಸ್ನೇಹಿತರ ಸಹಕಾರವನ್ನು ಪಡೆಯಿರಿ. ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲಿತಾಂಶ ಬರದಿರಬಹುದು. ಸತತ ಪರಿಶ್ರಮ ಹಾಕಬೇಕಾಗತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳಲು ಪ್ರಯತ್ನ ಮಾಡಿ. ಕುಟುಂಬದವರೊಂದಿಗೆ ಆಂಜನೇಯನ ದರ್ಶನ ಪಡೆಯಿರಿ, ನಿಮಗೆ ಶುಭ ಆಗತ್ತೆ. ಮಕರ, ಹೊಸ ಹೊಸ ಯೋಜನೆಗಳನ್ನು, ಕಾರ್ಯಗಳನ್ನು ಈ ದಿನ ಕೈಗೊಳ್ತೀರಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಕಡಿಮೆ ಇರುತ್ತೆ. ಅಂದರೆ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡಿಕೊಳ್ಬೇಕು. ಗುರುಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ಕುಟುಂಬದ ಸದಸ್ಯರಿಂದ ಸ್ವಲ್ಪ ಕಿರಿಕಿರಿ ಆಗಬಹುದು. ಅವರೊಂದಿಗೆ ವಾಗ್ವಾದ ಮಾಡಬೇಡಿ. ಶಾಂತ ಸ್ವಭಾವದವರಾಗಿ ದಿನ ಕಳೆಯೋದು ಉತ್ತಮ. ನವಗ್ರಹಗಳ ಪ್ರದಕ್ಷಿಣೆ ಮಾಡ್ತಾ ಇರಿ. ಕುಂಭ, ನಿಮ್ಮ ವೈವಾಹಿಕ ಜೀವನ, ಪ್ರೇಮ ಜೀವನ ಉತ್ತಮವಾಗಿರುತ್ತೆ. ಮನೆಯಲ್ಲಿ ಮಕ್ಕಳ, ಕಿರಿಯರ ಆರೋಗ್ಯದ ಸಮಸ್ಯೆಯಿಂದ ನೀವು ಅಶಾಂತಿಯ ಮನಸ್ಥಿತಿಯನ್ನು ಕಾಣ್ತೀರಿ. ನೀವು ಮಾಡುವಂತಹ ಕೆಲಸದಲ್ಲಿ ನಿರೀಕ್ಷಿತ ಫಲ ಸಿಕ್ಕಲ್ಲ, ಖರ್ಚು ಜಾಸ್ತಿ ಆಗತ್ತೆ ಅಂತ ಮನಸ್ಸಿಗೆ ಬೇಸರ ಆಗತ್ತೆ. ವೆಂಕಟೇಶ್ವರನ ದೇವಾಲಯಕ್ಕೆ ಹೋಗಿ ಕಾಣಿಕೆಯನ್ನು ನೀಡಿ ಮುಡಿಪನ್ನು ಕಟ್ಟಿಡೋದನ್ನು ಮಾತ್ರ ಮರಿಬೇಡಿ. ಮೀನ, ನಿಮ್ಮ ಹಿರಿಯರು, ತಂದೆ ತಾಯಿಯರು ನೀಡುವಂತಹ ಸಹಕಾರದಿಂದ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗತ್ವೆ. ನಿಮ್ಮ ಅಮೂಲ್ಯ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಅವುಗಳು ಕಳ್ಳತನ ಆಗುವಂತಹ ಸಂಭವ ಇರುತ್ತೆ. ವಾಹನದಿಂದ ಸ್ವಲ್ಪ ಜಾಗೃತರಾಗಿರಿ. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ನಿಮ್ಮ ಸಂಗಾತಿ ನಿಮಗೆ ಹತ್ತಿರವಾಗುವಂತಹ ದಿನ ಇದು. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ಯಾವುದಾದರೂ ದೇವಾಲಯದಲ್ಲಿ ಅರ್ಚನೆ, ಪೂಜೆ ಮಾಡಿಸ್ಕೊಂಡು ಬನ್ನಿ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಯವರ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೀನ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ 1, ಕುಂಭ 4, ಮಿಥುನ ಕನ್ಯಾ 5, ಧನಸ್ಸು ಮಕರ 6, ಮೇಷ ವೃಷಭ ಸಿಂಹ ತುಲಾ ರಾಶಿಯವರಿಗೆ 7, ಕರ್ಕಾಟಕ 8, ವೃಶ್ಚಿಕ 9 ಅದೃಷ್ಟ ಸಂಖ್ಯೆ ಆಗಿರುತ್ತೆ. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.